ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome back to my channel. ನೀವು ನೋಡ್ತಿದ್ದೀರಾ Harshitha Beeresh vlogs. So ಇವತ್ತೇನಪ್ಪ ಅಂತಂದರೆ, ನೀವು ಆಲ್ರೆಡಿ ಲಾಸ್ಟ್ ವ್ಲಾಗಲ್ಲಿ ನೋಡಿರ್ತೀರ, ಊರಿಗೆ ಬಂದಿದ್ದೀವಿ. ಸೊ ಊರಲ್ಲಿ ಎಲ್ಲರೂ ಇದ್ದಾರೆ, ನಮ್ಮ ಅತ್ತೆ, ನಮ್ಮ ಅಜ್ಜಿ ಮತ್ತು ನಮ್ಮ ಅತ್ತೆದಿರೆಲ್ಲರೂ ಇದ್ದಾರೆ. ನನ್ನ ಶ್ವೇತಾ ಕೂಡ ಇದ್ದಾಳೆ. ಅದಕ್ಕೆ ಒಂದು ಪ್ರ್ಯಾಂಕ್ ಮಾಡೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀವಿ. ಸೊ ಪ್ರ್ಯಾಂಕ್ ಹೇಗೆ ಹೋಗುತ್ತೆ, ಏನು ಎತ್ತ ಅಂತ ಅಂದ್ಬಿಟ್ಟು ಮುಂದೆ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ. ಸೊ ಪಿಕ್ಚರ್ ಏನಂತಂದರೆ, ನಿವೇದಿತಾ ಕಾಲ್ ಮಾಡ್ತಾಳೆ ಅವ್ರ ಅಮ್ಮಂಗೆ. ಅವಳು ಬೆಂಗಳೂರಲ್ಲಿದ್ದಾಳೆ, ಒಬ್ಬಳೇ ಇದ್ದಾಳೆ ಮನೆಯಲ್ಲಿ. ಕಾಲ್ ಮಾಡ್ತಾಳೆ, ಬಿದ್ಬಿಟ್ಟೆ ನಾನು ಅಂತ ಅಂದ್ಬಿಟ್ಟು ಕಾಲ್ ಮಾಡಿ ಹೇಳ್ತಾಳೆ. ಸೊ ಇದು ನಮ್ಮ ಪ್ಲ್ಯಾನ್ ಆಗಿರೋದು. ಅವರಮ್ಮ ಹೇಗೆ ರಿಯಾಕ್ಟ್ ಮಾಡ್ತಾರೆ, ಏನು ಎತ್ತ, ಎಲ್ಲರೂ ಹೇಗೆ ರಿಯಾಕ್ಟ್ ಮಾಡ್ತಾರೆ ಅನ್ನೋದೇ ಒಂದು ಪ್ಲ್ಯಾನು. ಇದರಲ್ಲಿ ಶ್ವೇತಂಗೆ ಗೊತ್ತು, ನವಮಿ ಗೊತ್ತು, ನಮ್ಮ ಡ್ಯಾಡಿ ಗೊತ್ತು, ನಂಗೆ ಗೊತ್ತು, ವಿನೋತಂಗೆ ಗೊತ್ತು. ಸೊ ಇದೇ ಪ್ಲ್ಯಾನ್ ಆಗಿರೋದು. ಸೊ ನೋಡೋಣ ಹೇಗೆ ಹೋಗುತ್ತೆ ಇದು ಅಂತ ಅಂದ್ಬಿಟ್ಟು. ಬನ್ನಿ, let's start the video. So guys, ಇವಾಗ ಏನಂತಂದರೆ, ನಾನು, ನಿವೇದಿತಾ, ಶ್ವೇತಾ ಎಲ್ಲರೂ ಪ್ಲ್ಯಾನ್ ಮಾಡಿಕೊಂಡು ಎಲ್ಲರಿಗೂ ಪ್ರ್ಯಾಂಕ್ ಮಾಡಬೇಕು ಅಂತ ಇದ್ದೀವಿ. ಸೊ ಆ ಪ್ರ್ಯಾಂಕ್ ಹೆಂಗೆ ಹೋಗುತ್ತೆ ಅಂತ ನೋಡಬೇಕು. ನಾನು ಗೊತ್ತಿಲ್ಲ ಹೆಂಗೆ ಮಾಡ್ತಾಳೆ ಆ್ಯಕ್ಟಿಂಗ್ ನಿವೇದಿತಾ, ಎಲ್ಲರಿಗೂ ಬೇಗ ಗೊತ್ತಾಗ್ಬಿಡುತ್ತೋ ಅಥವಾ PRANK ಫ್ಲಾಪ್ ಆಗಿಬಿಡುತ್ತೋ ಅಂತ ಭಯ ಆಗ್ತಾ ಇದೆ. ಸೊ ಇವಾಗ ಎಲ್ಲರೂ ಊಟ ಮಾಡಿ ಕೂತಿದ್ದಾರೆ ಈಚೆಗಡೆ. ಈಗ ಹೋಗಿ ಯಾರಿಗೆ ಪ್ರ್ಯಾಂಕ್ ಮಾಡಬೇಕಂದ್ರೆ, ಮೇಯ್ನಾಗಿ ನಿವೇದಿತಾ ಅವ್ರ ಅಮ್ಮಂಗೆ, ಅಂದರೆ ನಮ್ಮ ಅತ್ತೆಗೆ ಪ್ರ್ಯಾಂಕ್ ಮಾಡಬೇಕು. ಸೊ ಮೇಯ್ನಾಗಿ ಅವ್ರಿಗೆ ಅಂತ ಅಂದ್ಕೊಂಡಿರೋದು. ಅದಾದಮೇಲೆ ಎಲ್ಲರೂ ಜೊತೆಗೆ ಪ್ರ್ಯಾಂಕ್ ಆಗ್ತಾರೆ. ನವಮಿ, ವಿನುತಾ, ನಮ್ಮ ಡ್ಯಾಡಿ ನಮಗೆ ಗೊತ್ತು, ಶ್ವೇತಂಗೆ ನನಗೆ ಗೊತ್ತು. ಸೊ ಇನ್ನು ಮಿಕ್ಕಿದವ್ರು ಎಲ್ಲರಿಗೂ ಪ್ರ್ಯಾಂಕ್ ಆಗುತ್ತೆ. ಸೊ ಹೇಗಾಗುತ್ತೆ ಅಂತ ನೋಡೋಣ ಬನ್ನಿ.
ಇವತ್ತು ಬಂದಿದ್ರೆ ಬಸ್ಸಲ್ಲಿ ಮತ್ತೆ ಆಗ್ತಿರ್ಲಿಲ್ಲ.
ಆಗ್ತಿರ್ಲಿಲ್ಲ ಅವ್ರು ಬಂದಿದ್ದಿದ್ರೆ.
ಅವ್ರು ವಾಪಸ್ ಹೊರಟೋಗಿರೋರು.
ನೀನು ಹೋಗು ಊರಿಗೆ ಅಂತಿರೋರು. ಏನೈತೆ?
ಜೋರ ಮಾತ್ರ ಕೇಳಿಸ್ತಿಲ್ಲ ನಂಗೆ. ಅಳ್ತೋಳೆ ತಿಕ್ಲು.
ಯಾಕೆ?
ಏಯ್ ನೋಡು, ಓವರಾಗಿ ನಾಟ್ಕೊಂಡು ನೆಟ್ಟಗೆ ಮಾತಾಡಲಿ.
ಏಯ್, ಏನೈತೆ?
ಏ, ಏನೈತೆ? ಯಾರು? ಏ, ಯಾಕೆ
ಯಾಕೆ? ಯಾಕೆ ಹೇಳ್ತಿದೆ? ಯಾಕೆ?
ಏ, ಏನಾಯ್ತು?
ಯಾಕೆ ಹೇಳ್ತಿದೆ?
ಯಾಕೆ?
ಆಯ್ತು.
ನಿಮ್ಮ ಅಪ್ಪಂಗ್ ಮಾಡೋ.
ಏನಾಯ್ತು?
ಬಾಯ್ನ.
ಏನಾಯ್ತು? ಹೆಂಗ್ ಬಿದ್ದೆ? ಅಲ್ಲಿ ರಕ್ತ ತಗೊಳಗಾದ್ರು ಹೋಗಿ.
ಅಲ್ಲಿ ಯಾರವ್ರೆ?
ಸರಿ, ಅಪ್ಪಂಗೆ ಕಾಲ್ ಮಾಡ್ಬೇಕಾರೆ ನನಗೆ ಅದೇ
ನಿಮ್ಮ ಅಪ್ಪ ಇಲ್ವಾ?
ಏ, ನೀ ಮಾಡ ಶ್ವೇತಾ, ನಿಮ್ಮ ಅಪ್ಪಂಗ್ ಮಾಡೋ.
ಏನೇ
ನಿಮ್ಮ ಅಪ್ಪನ ಮಾಡ.
ಮಾತಾಡ.
ಯಾಕೆ? ಯಾಕೆ?
ಬಾಯಲ್ಲೆಲ್ಲ ರಕ್ತ ಬರ್ತಾ, ಯಾಕೆ ಯಾಕೆ ಅಂತ
ಯಾಕೆ?
ಹೆಂಗೈತೆ?
ಕೇಳಲ್ಲ, ಯಾಕೆ ಅಂದ್ರೆ ಅವಳಿಗೆ ಗೊತ್ತಾ? ಯಾವಳ ಇವಳು? ಏ, ಇಟ್ಕೊ, ಹಂಗೆ ಆಗತ್ತೆ ಕಣೆ, ಕೇಳ ಅಲ್ಲಿ ಫೋನ್ ಮಾಡ.
ಎಲ್ಲಿ ಯಾರಲ್ಲಿ ಅದ?
ಏನೇ?
ಇವಾಗ ಏನೈತೆ ಹೇಳು. ಆಯ್ತು, ರಕ್ತ ಬರ್ತೈತೆ, ಎಲ್ಲಿಂದ ಬರ್ತೈತೆ ಹೇಳು.
ಅಯ್ಯೋ, ನೀನು ವಿಡಿಯೋ ಕಾಲ್ ಮಾಡಿ, ವಿಡಿಯೋ ಕಾಲ್ ಮಾಡು.
ಏನೇ ಮಾಡ್ಕೊಂಡೆ ನಿವೇದಿತಾ?
ನೀನ್ ಯಾರು ಎತ್ತಿಡಕ್ ಹೇಳಿದ್ ನಿನಗೆ ಓವರ್ ಆಗಿ?
ಏನ್ ಎತ್ತಿಡಕ್ ಹೋದ್ಲವಳು? ಏನ್ ಎತ್ತಿಡಕ್ ಹೋದ್ಲೆ?
ಏನೋ ತಿಂಡಿ ಇಲ್ಲ ಕೇಳು.
ಏನ್ ಎತ್ತಿಡಕ್ ಹೋದೆ ನೀನು? ಅಯ್ಯೋ, ನಿನ್ನ ಏನ್ ಎತ್ತಿಡಕ್ ಹೋದೆ ನೀನು? ನೀನ್ ಯಾಕೆ ಎತ್ತಿಡಕ್ ಹೋದೆ ನೀನು? ಒಬ್ಳಿದ್ರೆ ಯಾಕೆ ಎತ್ತಿಡಕ್ ಹೋದೆ ನೀನು ಫಸ್ಟ್ ಅವಳು?
ನಿಮ್ಮ ಅಪ್ಪನ ಫೋನ್ ಮಾಡೆ.
ನಾನು ಅವಳು ಮಾಡ್ಬೇಕು,
ಅಯ್ಯೋ,
ಅವನು ಫೋನ್.
ನಾ ಏನೋ ಮಾಡ್ರೆ ಅಲ್ಲ, ಅಪ್ಪ ಇವಾಗ ಕೇಳಲ್ಲಿ.
ಅಲ್ಲ, ನೀನ್ ಯಾಕೆ ಎತ್ತಿಡಕ್ ಹೋದೆ ನೀನು? ನಿನ್ಗೆ ಗೊತ್ತಾಗಲ್ಲ ನಿನಗೆ ಒಬ್ಳಿಗೆ ಸಾಮಾನು ಅವತ್ತೆಲ್ಲ ಯಾವತ್ತಿಂದ ನೀನು ಎತ್ತಿಡ್ಬೇಕು
ಬೈ ಬೈಬೇಡ, ಬೈಬೇಡ.
ಏ, ಅಪ್ಪಂಗೆ ಫೋನ್ ಮಾಡು.
ನೀನು.
ಏನಕ್ಕೆ ಬೈತಿದ್ರೆ? ಬೈದ್ರೆ ಪ್ರಯೋಜನ ಇಲ್ಲ.
ನೀನ್ ಯಾಕೆ ಸಾಮಾನು ಇತ್ತರ ಎತ್ತಿಡ್ಬೇಕು ತಾನೆ ಒಬ್ಳು ಅಂತ?
ಅಲ್ಲಿ
ಅವಳ ಮೇಲೆ ಸಾಮಾನು ಎತ್ಕೊಂಡಿದ್ವು, ಅದು ಎತ್ತಿಡಕ್ ಹೋಗವಳೆ.
ಯಾರ್ದಿದು?
ಅಡ್ಗೆ ಮೇಲೆ ಹಂಗೆ ಇತ್ತಲ್ಲ ಅದು.
ಅಯ್ಯ, ಮೇಲೆ ಸಾಮಾನು ಎತ್ತಿಟ್ಕೊಂಡು ಬಾಯಾಗ ರಕ್ತ ಬಂದಿಲ್ಲ.
ಏ, ಬಾ ಅಂತ ಫೋನ್ ಎಲ್ಲಾರು ಬರ್ಲಿ, ಕರ್ಕೋಗ್ಲಿ.
ಅಲ್ಲ, ಇವ್ರು ಕೊಡ್ಬೇಕಿತ್ತಲ್ಲ ಸ್ವಲ್ಪ ಸಾಮಾನು, ಅದು ಕೊಟ್ಬಿಟ್ಟು ಮಿಕ್ಕಿದ್ ಹಂಗೆ ಇಟ್ಟಿದ್ದೆ ಅಲ್ಲಿ, ಎತ್ತಿಟ್ಬಿಡು ಅಂತ.
ಅಯ್ಯೋ, ನೀನ್ ಅದು ಎತ್ತಿಟ್ಬಿಟ್ಟು ಬರ್ಬಿಡು.
ಅಯ್ಯಯ್ಯಯ್ಯ.
ಒಬ್ಳು ಎತ್ತಕಲ್ಲ ಅವಳು, ಯಾಕೆ ಅವಳು ಎತ್ತಿಟ್ಲವಳು?
ಅವಳ ಅಪ್ಪ ಎತ್ತಿಡ್ತೀನಿ ಅಂತ ಹೇಳಿದ್ಲು, ಅವಳು ಯಾಕೆ ಎತ್ತಿಟ್ಳು ಒಬ್ಬಳೆ ಕುಬೇತ?
ಅಯ್ಯೋ, ಯಾಕೆ ಅವಳು ಒಬ್ಳು ಒಬ್ಳು ಎತ್ತಿಟ್ರಕಾತದು ತಿಂತ್ಕೊಂಡು?
ಸ್ಟೂಲ್ ಸ್ಟೂಲ್ ಎತ್ತಿಟ್ಲ ಕೇಳು.
ಅಯ್ಯ ತಾಯಿ, ಫೋನ್
ಏನೋ ಹೋಗವ ತಾಯಿ, ನಾನು
ಫೋನ್ ಮಾಡಿದ್ರು ಮಾಡ್ಬಿಡ.
ಮನೆಯವ್ರು ಬೇಕಾದ್ರೆ ಎತ್ತಿಡು ಅಂತ ಹೇಳಿದ್ದೆ, ಮನೆಯವ್ರು ಬೇಕಾದ್ರೆ ಎತ್ತಿಡು ಅಂತ ಹೇಳಿದ್ದೆ.
ಅಪ್ಪನ ಫೋನ್ ಮಾಡು. ಅವ್ನು ಮನೆ ಬಂದು ಹುಷಾರಿಲ್ವಾ? ಮನೆಗೆ ಬಂದು
ಏ
ಹೋಗ್ಲಿ. ಏ, ವಿಡಿಯೋ ಕಾಲ್ ಮಾಡೆ ನಿವೇತಾ.
ಹುಷಾರಿಲ್ವಾ ಅವನು? ಏನೋ ಹೋಗೋದು, ಏನೋ ಈಗ ಅಂದಳು, ಬಾಯಿ ಬಿಟ್ಟು.
ಲೇ, ಏನಾಯ್ತು? ಲೇ, ರಕ್ತ ಬರ್ತೈತೆ, ಬಾಯಿ ವಾಶ್ ಮಾಡೆ.
ಅಯ್ಯ ಕಮ್ಮಿ ಫೋನ್ ಮಾಡು.
ಏಯ್, ಏನಾಯ್ತು?
ಅಯ್ಯೋ, ಹೋಗ,
ಏನದು?
ಫೋನ್ ಮಾಡು ಸುತ್ತಪ್ಪಂಗೆ.
ಏಯ್, ಏ, ಎಲ್ಲಿ?
ಬಿದ್ಬಿಟ್ಲಂತೇನೋ.
ಯಾರು?
ಏ ಏ, ಕೊಡೆ ಇಲ್ಲಿ.
ಲೂಸು.
ಬಿದ್ಲಂತೆ.
ಥು, ನನ್ನ ಮಕ್ಳ.
ಏ, ಪ್ಲಾನ್ ಮಾಡ್ತಾಳೆ ನೋಡ್ರಿ ಆಂಟಿ.
ಏಯ್, ಏನದು?
ಅಯ್ಯ ಬಾರ, ಮೇಲಿಂದ ಬಿದ್ದಿದ್ಲಂತೆ ಅದು.
ಫೋನ್ ಮಾಡ್ತೀಯ ನೀನು?
ಏಯ್, ಮಾಡೆ ಮಾಡೆ.
ಏ, ನಾಯಿಗಳು ಆಡ್ದಂಗೆ ಆಡ್ತಿದಾರಲ್ಲ.
ಯಾರು ಏನೋ ಮಾಡೋದು?
ಇರ ಇರ, ವಿಡಿಯೋ ಕಾಲ್. ಏ, ಯಾವ್ದ್ರಲ್ಲಿ ಮಾಡ್ತಾಳೆ ವಿಡಿಯೋ ಕಾಲ್ ಅವಳು?
ಮಕ್ಕಳು ಮಾಡೇ
ಕೊಡ, ನಾ ಮಾಡ್ತೀನಿ, ಇಟ್ಕೋ.
ಏಯ್, ಬಾರ ನೀತಾಗ ಮಾಡ್ತಾ.
ಯಾವ್ದ್ರಲ್ಲಿ ಮಾಡ್ತಾಳೆ ವಿಡಿಯೋ ಕಾಲ್ ಅವಳು?
ಏ ಬಿಡ, ಏ ವಾಟ್ಸಪ್ ಮಾಡು.
ಅವಳು ಎಲ್ಲೋದ್ರು ಇಷ್ಟೊತ್ತು ಆತದೆ.
ನಾನು ಅಪ್ಪ ಮಾಡ್ತೀನಿ.
ಅಲ್ಲಿ ಒಂದು ಫೋನ್ ಎತ್ಕೊ ಮಾಡೆ ಅಲ್ಲಿ.
ಏನವ ಮಾತು ಮಕ್ಕಳು
ಇರು ಇರು, ಬರ್ತೈತ್ ಬರ್ತೈತ್ ಬರ್ತೈತೆ.
ಅವಳು ಯಾಕೆ ಅದು ಮಾಡಕ್?
ಮೇಲಿನ ಬಿದ್ದಿದ್ಲ ಕೇಳು.
ಮೇಲೆ ಎತ್ತಕ್ ಹೋಗಿ.
ನಂಗೆ ಭಯ ಆಯ್ತದ ಕಣಲೇ, ಹಿಂಗೆ ಮಾಡಿದೆ ನೀನು.
ಹಾಯ್ ಮಾಡು, ಹಾಯ್ ಮಾಡೆ.
ನಂಗೆ ನಂಗೆ ಇದಾಗೋಯ್ತು.
ಲೇ, ನೀನ್ ಈ ಕಡೆಯಿಂದ ಕವರ್ ಮಾಡ್ಬೇಕಿತ್ತು ರಿಯಾಕ್ಷನ್ಸ್.
ಮಗ ಸೇರ್ಸ್ ಮಾಡಿ.
ಅಲ್ಲಿಗೆ ಮಾಡೋದು ನೀನು. ಅವ್ವ, ನಿಜ ಅನ್ಕೊಂಡೆ ನಾನು, ನಿಜ ಅನ್ಕೊಂಬಿಟ್ಟೆ.
ನಾನೇ ಭಯ ಪಟ್ಬಿಟ್ಟೆ ನಿವೇತಾ.
ಎತ್ತಿಟ್ಬಿಡಕತ್ತೆ. ನಂಗೆ ಮೇಲೆ ಭಯ, ಮೇಲ್ಗೆ ತಿಂತಾವ, ಒಬ್ಬೊಬ್ಬರು ಇರಕ್ಕಾಗಲ್ಲ.
ಸಖತ್ ಸಖತ್ prank workout.
Prank workout.
ಅಲ್ಲಪ್ಪ, ನಂಗೆ ಹೆದರಿಕೆ
ವರ್ಕೋಟ ಎತ್ತಕ್ ಹೋಗಿ ದುಡ್ಡು ಅಲ್ಲಿ.
Super super super.
ನೀವೇ ಸಖತ್ತಾಗಿ ನಿಜವಾಗ್ಲೂ ಆಯ್ತೇನೋ ಅನ್ನೋ ತರ ಮಾಡಿದೆ.
ನಿಜ ಅನ್ಕೊಂಬಿಟ್ಟಿ.
ನಿಜವಾಗಾದ್ರೆ ಯಾರೋ ಹೋಗೋದಿಲ್ಲ.
ನಿಜವಾಗ್ಲೂ ಎತ್ತಿಡ್ತಿಲ್ಲ, ಪಾತ್ರೆಗಳಿದ್ವಲ್ಲ ತೊಳೆದು ಎತ್ತಿಟ್ಟಿಲ್ವಲ್ಲ.
ಈಗ ಸುಳ್ಳು ಹೇಳ್ತಾರೆ.
ಅಕಸ್ಮಾತ್ ಬಿದ್ದು ಅನ್ಕೋ, ನಿನ್ನ ನಂಬಲ್ಲ ಯಾರುವೆ.
ರೋಡ್ ಗೇಟ್ ಬಿದ್ದೋಗಿ
ಯಾಕೆ ಹಂಗೆ ಅದು ಮಾಡ್ದೆ ನೀನು?
ಆ ಏನೇ ಬುದ್ಧಿನೂ ನಿನಗೆ
ಅವ್ರು ನಂಬೋದಿಲ್ಲ.
ಆ
ಅಯ್ಯ ಅಯ್ಯ ಅಯ್ಯ, ಸಾಕು ಸುಮ್ಮನೆ ಇರ್ರಿ, ಆಯ್ತು.
ಇದೆ.
ತಮಾಷೆ ಮಾಡಕ್ಕೂ ಹಿಂಗೆ ಮಾಡೋದು.
ಐಡಿಯಾ ಐಡಿಯಾ.
ಅಲ್ಲೋಡ್ ಅಲ್ಲೋಡ್, ನಗ್ತವ್ರಾಗ್ಲೇ ಅಳ್ತಾ ಇದ್ದವ್ರು.
ಎಷ್ಟಿದಾಗೋಯ್ತು ಗೊತ್ತಾ?
ಅಲ್ಲ ಮನೇಲೆ ಅವಳು ಹೇಳೋದು ನಿಜವಾಗ್ಲೂ ಭಯ ಆಗೋಯ್ತು.
ಅಮ್ಮ, ಹೆಂಗ್ ಹೋಗ್ರ ಅವಳಲ್ಲ.
ಅದು ಹಂಗೆ, ಅದು ಸುಮ್ಮನೆ ಮೇಲ್ಕ ಎತ್ತಕ್ಕಾಗಲ್ಲ.
ಹೇಳು, ಕ್ಯಾಪ್ಚರ್ ಈ ಕಡೆಯಿಂದ ಮಾಡ್ಬೇಕು ತಾನೆ ವಿಡಿಯೋ ಕ್ಯಾಪ್ಚರ್.
ಅದೆಲ್ಲ ಇಳುವಾಗ ಮೇಲ್ ಬಿದ್ಬಿಡ್ತದೆ. ನಾನು ನಿಜ ಅನ್ಕೊಂಬಿಟ್ಟಿನಿ ನಾನು.
ನಾನು
ಹಾ,
ಅಲ್ಲ, ಎತ್ತಿಡುವಾಗ ಕೈ ತಪ್ಪಿ ಮಖದ ಮೇಲೆ ಬೀಳ್ಸ್ಕೊಬಿಟ್ಲೇನೋ ಅಂತ.
ಯಾಕೆ ಕಳ್ಸಿದ್ರು?
ಏನ್ ಆಕ್ಟಿಂಗ್ ನಿವೇದಿತಾ ನಿಂದು, ಏನ್ ಆಕ್ಟಿಂಗು!
ಹಾ ಹಾ, ನಾನು ನಿಜ ಅನ್ಕೊಂಬಿಟ್ಟಿದ್ನವ್ವ.
ಆಸ್ಕರ್ ಅವಾರ್ಡ್ ಕೊಡ್ಬೇಕು.
ಅವಳು ಯಪ್ಪ ದೇವ್ರೆ.
Oscar Oscar.
Climax ನಂದು.
ಓ ಅಬ್ಬ, ಅತ್ತೆ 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 ಇವ್ರಿಗೆ ಹೊಡೆಯಕ್ ಸ್ಟಾರ್ಟ್ ಮಾಡ್ತಾರೆ ಅವಾಗ ನನ್ಗೆ.
ಈಗ ಕಡಿಮೆ ಕಡಿಮೆ
ನಾನು
ನಾನು ಇವತ್ತಾಗ ಹೇಳ್ತಾ ಇದೀನಿ, ಅತ್ತೆ ಸುಮ್ನಿರತ್ತೆ ಸುಮ್ನಿರತ್ತೆ ಅಂದ್ರು.
ಸುಮ್ನಿರು.
ಅವ್ರಪ್ಪಂಗ್ ಫೋನ್ ಮಾಡೆ, ಅವ್ರಪ್ಪಂಗ್ ಫೋನ್ ಮಾಡೆ ಅಂತೆ.
ಫೋನ್ ಕೈ ಕೊಡ್ತಾ ನಾನು.
ಇನ್ನೇನು?
ಇಲ್ಲ, ನಮ್ ಚೆನ್ನೈತ ಒಂದ್ಸಲ ಬಿದ್ಮೇಲೆ ಒಬ್ರು ಚೆನ್ನೈತ ಬಿದ್ದಲ್ಲ, ಅದೊಂದಿನ ಬಾಯಿ ತಗೊಂಡು ಒಬ್ರು ಇಲ್ವಲ್ಲ.
ಜಯಲಕ್ಷ್ಮಿ ಆಂಟಿ, ಜಯಲಕ್ಷ್ಮಿ ಆಂಟಿ, ಚೆನ್ನತೆ ಇಬ್ರು ಇಬ್ರು ಪ್ರ್ಯಾಂಕ್. ಎಸ್, ಸಕ್ಸಸ್.
ಈಗ ಅಕ್ಕಪಕ್ಕ ನಮ್ಮನೇಲಿ ಅಕ್ಕಪಕ್ಕ ಕಿಚ್ಕೊಂಡ್ ಬರ್ತಾರ.
ಅತ್ತೆ
ಅಯ್ಯೋ, ಯಾರು ಬರಲ್ಲ, ಯಾರು ಬರಲ್ಲ.
ಇವ್ರದ್ದು ಒಳಗದೆ, ಇವ್ರದ್ದು ಯಾಕೆ ಬಂದವರು ಇವ್ರು ಹಿಂಗ್ ಮಾಡ್ತಾರೆ ಇವ್ರು.
Prank workouts, prank workouts.
ಅವ್ರು ಅಲ್ಲೇ ಬಿದ್ದಿರ್ಬೇಕು.
ಸೂಪರ್.
ನಂಗೂ ಸ್ವಲ್ಪ.
ಹಾ, ಈಗ ನಮ್ ಚೆನ್ನೈತ ಬಾಯಿ ಬಗ್ಗೆ ಯಾರು ಹತ್ತಿದ್ರೆ ಇದಾಗೋದು ಪಾಪ. ಏನ್ ಬಾಯಿ ಬಡ್ಕೊದ್ ಮಾಡ್ಬೇಡ ಯಾಕಂದ್ರೆ ಏನ್ ಮಾಡೋದು?
ನಿಮ್ಮಮ್ಮ ಒಬ್ರೇ ಇರ್ಬೇಕಾಗಿತ್ತು ಅವಾಗ, ಇನ್ನ ಸಖತ್ತಾಗಿರ್ತಿತ್ತು.
ಅವಳು ಅಲ್ಲಿ ಮೂಲೆ ಕೂತವಳೆ, ಚೆನ್ನಾಗಿ ಬಂದೈತೆ ಇಲ್ವೋ? ಇಲ್ಲಿ ಬರ್ಬೇಕಿತ್ತು ತಾನೆ.
ಹ್ಞೂ, ಅಲ್ಲಿ ಬಂದ್ಬಿಟ್ಟು ಅವ್ರಿಗೆ ಗೊತ್ತಾಗ್ಬಿಡ್ಲಿ ಪ್ರ್ಯಾಂಕು ಅಂತ.
ಅಲ್ಲ, ಮುಖ ಮುಖ ರಿಯಾಕ್ಷನ್ ಪಾಪ ಇಲ್ಲಿ ಮುಖ ಅಮ್ಮ ಸಕ್ಕತ್ತಾಗಿ ಕೊಡ್ತಿದ್ರು.
ಕೊಟ್ಟಿದ್ದೀನಿ ಸರಿಯಾಗ.
ಅಯ್ಯೋ ಅಯ್ಯೋ ಅಂತ.
ಒಂಥರ ಆಯ್ತದ ಕಣೆ.
ಇನ್ನೊಂದ್ಸಲ ಯಾರು ಯಾರು ನಂಬೋದು?
ಅಲ್ಲ, ಇವ್ರಿಗೆ ಯಾರಿಗೂ ಗೊತ್ತಾಗದೆ ಬೇಡವಾ? ನಾನು ಫೋನ್ ಇಟ್ಕೊಂಡೆ ಹಿಂಗ್ ಕೂತಿದ್ದೀನಿ.
ನಾನು ನಿಜ ಕಣವ, ಹಿಂಗೆ ಮಾಡೋದು ನೀನು.
ಅಲ್ಲ, ಟಾರ್ಚ್ ಬೇರೆ ಮಾಡಿದ್ದಿಲ್ಲ.
ಏ ಹೋಗಲೇ.
ಫ್ಲಾಶ್ ಬೇರೆ ಆನಲ್ಲ ಐತೆ ನಂಗೆ ಅದಕ್ಕೆ.
ಸರಿ ಆಯ್ತು, ನಿಮ್ಮಮ್ಮ ಬಂದು ಹೊಡೆದ್ಬಿಟ್ಟಾರ.
ಇನ್ನು ಸ್ವಲ್ಪ ಹೊತ್ತಾಗಿ ದೇವಸ್ಥಾನ ಸರಿಯಾಗಿ ಕಪಾಲ ಬಿಡ್ತಿದ್ದೆ ನಾನು.
ಅದು ಬೇಕಾಗಿತ್ತು, ಅದು ಬೇಕಾಗಿತ್ತು.
ಅಷ್ಟು ಪಾಪ.
ನನಗ್ ಭಯ ಆಗೋಯ್ತಿದೆ ನಿಂಗ್ ಹೊಡಿತವ್ರೆ ಅಂತ.
ಅದಕ್ಕೆ ನಿಲ್ಲಿಸ್ರು ಸಾಕು ಅಂತ ನಾನು ಹೇಳೋದು ಅಂತ ಇದೀನಿ.
ಕರೆಕ್ಟ್ ಟೈಮ್ಗೆ ಇಲ್ಲ, ಕರೆಕ್ಟ್ ಟೈಮ್
ಇಲ್ಲ ಕಣೆ, ಅಕಸ್ಮಾತ್ ಬಿದ್ದು
ಚೆನ್ನತೆ ಚೆನ್ನತೆ.
ಇಲ್ಲ, ಕರೆಕ್ಟ್ ಟೈಮ್ ಎಂಡ್ ಮಾಡಿದ್ಲು.
ಕಾಲಕ್ಕೆ ನೋವು ಆಗ್ಬಿಟ್ಟು ಅಂದ್ರೆ ಯಾರ್ ಕೆಟ್ಟ
ಕರೆಕ್ಟ್ ಟೈಮ್ ಆವ ಬಂತು, ಕರೆಕ್ಟಾಗಿ ಎಂಡ್ ಮಾಡಿದ್ಲು ಬಿಡು.
ಈಗ ಅಂದಳಲ್ವಾ, ನೋಡ್ಕೊ ಬಾಯಲ್ಲಿ.
ಹೆಸರು ನಮ್ಗೆ?
ನೀನು ಬಿದ್ದು ಬಿದ್ದು ರಕ್ತ ಬಂತ,
ಲೇ ಬಿಡ್ತಾ ಬಿಡ್ತಾ.
ಆ
ಅತ್ತೆ ಕೊಡ್ಬೇಕಂತೆ.
ಬಿದ್ದು ಬಿದ್ದು ರಕ್ತ ಬಂತ ಬಾಯಲ್ಲಿ ನೋಡ್ಕೊ.
ಹಾ, ತಮಾಷೆ ಆಡ್ದಾರ ನೀವು.
ಯಾರ್ ನಿಮ್ಮಮ್ಮಗ?
ಹಂಗಾದ್ರೆ ಅದಕ್ಕೆ ನೀನು ಹಂಗ ಮಾಡ್ದೆ.
ಯಾರ ಮೇಲೆ ಎಲ್ಲ ಇದು?
ನಿಜ ಅನ್ಕೊಂಬಿಟ್ವಲ್ಲ ನಮ್ಮ. ನಾನು ಇದೇನವ ಅಂತೀನಿ.
ಡೌರಾಣಿ ಏನ್ ನಿನ್ಸು?
ಸೊ ಗೈಸ್, ಏನಪ್ಪ ಅಂತಂದರೆ ಇವಾಗ ತಾನೇ ಪ್ರ್ಯಾಂಕ್ ಎಲ್ಲ ಮಾಡಿದ್ದಾಯ್ತು, ನೀವೇ ನೋಡಿದ್ದೀರಾ. ನನ್ನ ಕಸಿನ್ನು ಮೇಡಮ್ ಅವ್ರು ಇದ್ದಾರಲ್ಲ, ₹1 ಆ್ಯಕ್ಟಿಂಗ್ ಮಾಡಿ ಅಂದರೆ 100 ರೂ ಆ್ಯಕ್ಟಿಂಗ್ ಮಾಡ್ತಾರೆ. ಅಯ್ಯೋ ದೇವ, ಏನು ನಾನು ಹೇಳ್ದೆ ಅವಳಿಗೆ ಸುಮ್ಮನೆ ಬಿದ್ದುಬಿಟ್ಟಿದ್ದೀನಿ ಅಂತ ಹೇಳೆ ಸಾಕು, ರಕ್ತ ಎಲ್ಲ ಏನು ಹೇಳ್ಬೇಡ ಅಂತಂದರೆ ಅದನ್ನು ಹೇಳ್ಬಿಟ್ಟಿದ್ದಾಳೆ. ಇಲ್ಲಿ ಸ್ವಲ್ಪ ಹಂಗೆ ಹಿಂಗೆ ಮಾತಾಡಿದ್ರು, ರಕ್ತ ಎಲ್ಲ ಏನು ಕೇಳಬೇಕು ಹಂಗೆ ಹಿಂಗೆ ಅಂತ. ಬಟ್ ಏನು ಮಾಡೋಕ್ಕಾಗಲ್ಲ, ಇದೊಂದು ಪ್ರ್ಯಾಂಕ್. ಅವಳು ಫ್ಲೋನಲ್ಲಿ ಚೆನ್ನಾಗಿ ಮಾಡಬೇಕು ಅಂತ ಅಂದ್ಬಿಟ್ಟು, ಎಲ್ಲರನ್ನೂ ಪ್ರ್ಯಾಂಕ್ ಮಾಡಬೇಕು ಅಂತ ಅಂದ್ಬಿಟ್ಟು ಫ್ಲೋನಲ್ಲಿ ಮಾಡಿಬಿಟ್ಟಿದ್ದಾಳೆ. ಸೊ ಆ್ಯಕ್ಚುಲಿ ಅವಳು ಫ್ಲೋನಲ್ಲಿ ಅಷ್ಟು ಜೋಶಲ್ಲಿ ಮಾಡಿದ್ದೆ ನಿಮ್ಗಳಿಗೋಸ್ಕರ, ನಿಮ್ಗಳಿಗೆ ಎಂಟರ್ಟೈನ್ ಆಗಲಿ ಅಂತ ಅಂದ್ಬಿಟ್ಟು. ಸೊ ಅದೊಂದು ಅಪ್ರಿಷಿಯೇಟ್ ಮಾಡಬೇಕು ನಾನು ನಿಜವಾಗ್ಲೂ. ಸೊ ಇದೆಲ್ಲ ಮಾಡಿದ್ದು ಸುಮ್ಮನೆ ಫನ್ನಿಗೆ ಅಷ್ಟೇನೆ. ಯಾರು ಈ ಥರ ಎಲ್ಲ ಮನೆಯಲ್ಲಿ ಸುಳ್ಳು ಹೇಳಿ ಅಥವಾ ಪ್ರ್ಯಾಂಕ್ ಮಾಡಕ್ಕೆ ಹೋಗೆಲ್ಲ ಟ್ರೈ ಮಾಡಕ್ಕೆ ಹೋಗ್ಬೇಡಿ. ಅದೇ ಇದೇ ಥರನೇ ಹುಡುಗರು ಮಾಡಿದಿದ್ರೆ ಓಕೆ ಆಗಿರ್ತಿತ್ತು. ಅದೇ ಹುಡುಗಿರು ಮಾಡ್ತಿದ್ರಲ್ಲ, ಅದೇ ಒಂದು ದೊಡ್ಡ ಪ್ರಾಬ್ಲಮ್ ಇಲ್ಲಲ್ಲ ಇಲ್ಲಿರೋ ಮೈಂಡ್ ಸೆಟ್ಗಳಿಗೆ. ಸೊ ಅದೆಲ್ಲ ಚೇಂಜ್ ಆಗ್ಬೇಕು ಫಸ್ಟ್ ಆಫ್ ಆಲ್. ಎಲ್ಲಾನು ನಾವು ಅನ್ಕೊಂಡಂಗೆ ಆಗ್ಬಿಡುತ್ತೆ ಅಂತ ಎಲ್ಲ ಏನಿಲ್ಲ. ನಾವು ಗಟ್ ಫೀಲಿಂಗ್ ಇಂದ ಅನ್ಕೊಂಡ್ರೆ ಏನಾದರೂ ಅದು ಪಕ್ಕ ಆಗೇ ಆಗುತ್ತೆ. ಬಟ್ ಇದು ಸುಮ್ಮನೆ ಪ್ರ್ಯಾಂಕ್ ಮಾಡಕ್ಕಲ್ವಾ ಮಾಡಿದ್ದು, ಏನೋ ಗೊತ್ತಿಲ್ಲ, ಮೈಂಡ್ ಸೆಟ್ಗಳು ಅದೇ ಥರ ಇದಾವೆ, ಏನೋ ಮಾಡೋದಕ್ಕಾಗಲ್ಲ. ಸೊ ಇವಾಗ ಯಾರು ಏನೋ ಹಾಂ
ಪ್ರ್ಯಾಂಕ್ ಔಟ್ಕಮ್ ಹೇಗೆ ಬಂದಿದೆ? Prank outcome
prank outcome ಹೇಗೆ ಬಂದಿದೆ ಅಂತ ಅಂದ್ಬಿಟ್ಟು ನೀವುಗಳ ಕಮೆಂಟ್ ಹಾಕ್ಬೇಕು. ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು ಅದು ನೋಡ್ಬಿಟ್ಟು. ಖುಷಿ ಅಂದರೆ ಅದೇ ಚೆನ್ನಾಗಿ ಪ್ರ್ಯಾಂಕ್ ಆದರು ನಾನು ಪ್ಲ್ಯಾನ್ ಮಾಡ್ದಂಗೆ ಅಂತ ಅಂದ್ಕೊಂಡೆ ನಾನು. ಈ ಥರ ಸುಮ್ಮನೆ ಏನಾದರೂ ಬೇರೆ ಥರದ್ದು ಮಾಡೋಣ, ಮಾತಾಡ್ತಾ ಜೋರು ಮಾಡೋದು ಆ ಥರ ಮಾಡೋಣ ಅಂತ ಅಂದ್ಕೊಂಡೆ. ನಮ್ಮ ನಿವೇದಿತಾ ಮೇಡಮ್ ಇದಾರಲ್ಲ, ಅವ್ರು ಎಲ್ಲಿಂದ ಧರೆಗಿಳಿದು ಬಂದರು ನನಗಂತೂ ಗೊತ್ತಿಲ್ಲ. ಅವರೇ ಐಡಿಯಾ ಕೊಟ್ಟಿದ್ದು, ಅವಳೇ ಎಲ್ಲ ಮಾಡಿದ್ದು. ಸೊ ಫೈನಲ್ ಆಗಿ ಈ ಥರ ಆಗಿದೆ. ಬಟ್ ಆದರೂ ನಂಗೆ ಸ್ವಲ್ಪ ಗಿಲ್ಟ್ ಫೀಲ್ ಆಗ್ತಾ ಇದೆ, ಅಯ್ಯೋ ಏನು ಈ ಥರ ಎಲ್ಲ ಮಾತಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು. ಬಟ್ it's okay, ಏನೂ ಮಾಡೋದಕ್ಕಾಗಲ್ಲ.
ಸ್ಪೋರ್ಟಿವ್ ಆಗಿ ತಗೋಬೇಕು.
ಸ್ಪೋರ್ಟಿವ್ ಆಗಿ ತೊಗೊಂಡಿದ್ದಾಳೆ ನಿವೇದಿತಾನೇ ಹೇಳ್ತಿದ್ದಾಳೆ, ನೀನು ಯಾಕೆ ಹಂಗೆಲ್ಲ ಅನ್ಕೊಂತೀಯಾ, ನಿನ್ನ ವಿಡಿಯೋ ಹಾಕು ಅಂತ. ಸೊ ಅದಕ್ಕೆ ಈ ವಿಡಿಯೋನ ಹಾಕ್ತಾ ಇದ್ದೀನಿ. ಸೊ ನಿಮಗೆಲ್ಲ ಇದು ಎಂಟರ್ಟೈನಿಂಗ್ ಆಗಿತ್ತು ಅಂತಂದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಕಮೆಂಟಲ್ಲಿ ಹೇಳಿ ಹೇಗಿತ್ತು ಅಂದ್ಬಿಟ್ಟು. ದಯವಿಟ್ಟು ಕೇಳ್ಕೊತೀನಿ, ಯಾರು ಈ ಥರ ಮನೆಯವ್ರಿಗಾಗ್ಲಿ ಅಥವಾ ಫ್ರೆಂಡ್ಸ್ಗಾಗಲಿ ಈ ಥರ ಬಿದ್ದುಬಿಟ್ಟಿದ್ದೀನಿ ಅಥವಾ ರಕ್ತ ಬರ್ತಿದೆ ಅಂತೆಲ್ಲ ಪ್ರ್ಯಾಂಕ್ ಮಾಡಕ್ ಹೋಗ್ಬೇಡಿ.
ಲೈಕ್ ಅಂದರೆ ಮಾಡಿ, ಬಟ್ ಅದು ಮೈಂಡ್ ಸೆಟ್ ಮೇಲೆ ಡಿಪೆಂಡು.
ನಾಳೆ
ತುಂಬ ಸೀರಿಯಸ್ ಆಗಿ
ಮೈಂಡ್ ಸೆಟ್ ಅನ್ನೋದಕ್ಕಿಂತ ಫ್ಯಾಮಿಲಿ, ಸ್ವಲ್ಪ ಫ್ಯಾಮಿಲಿಗಳ ಮೇಲೆ ಸ್ವಲ್ಪ ಸೀರಿಯಸ್ ಆಗೇ ಇರ್ತಾರೆ.
ಅಂದರೆ ಅವ್ರು ಹೇಗೆ ತಗೊತಾರೆ ಅಂತ.
ತುಂಬಾ ತುಂಬಾ ಪರ್ಸನಲ್ ಆಗಿ ತಗೊಂಡ್ಬಿಡ್ತಾರೆ ಅದನ್ನ. ಅಯ್ಯೋ ಹಿಂಗೆ ಆಗ್ಬಿಡುತ್ತೇನೋ, ಅಯ್ಯೋ ಹಿಂಗೆ ಆಗ್ಬಿಡುತ್ತೇನೋ ಅಂತ ಅನ್ನೋ ತರ.
ಅಂಥವ್ರಿಗೆ ಬೇಡ,
ಅದೇ ತೋಳ ಬಂದು ತೋಳ ಕತೆ ಕೇಳಿರ್ತಿರಲ್ಲ, ಗೊತ್ತಿರುತ್ತೆ ನಿಮ್ಗೆಲ್ಲ.
ಅಂಥವ್ರಿಗೆ ಬೇಡ. ಹಾಂ, ಕರೆಕ್ಟ್.
ಸೊ ಅವರು ಅದೇ ಮೈಂಡ್ ಸೆಟ್ ಅಲ್ಲಿ ಇರ್ತಾರೆ. ಅದು ತಪ್ಪು ಅಂತ ನಾವ್ ಹೇಳೋದಕ್ಕಾಗಲ್ಲ, ಬಟ್ ಸ್ಟಿಲ್ ಇದನ್ನ ಒಂದು ಸ್ಪೋರ್ಟಿವ್ ಆಗಿ ತಗೊಳ್ಳಿ ಅಷ್ಟೇ. ಈ ತರ ಪ್ರ್ಯಾಂಕ್ಸ್ ಮುಂದಕ್ಕೆ ಇನ್ನ ಬರಲ್ಲ ಅಂತ ಅನ್ಕೊಂತೀನಿ, ಬ್ಲಡ್ ಅದು ಇದು ಅಂತೆಲ್ಲ. Because ಇದು ತುಂಬಾ ಒಂಥರ ಏನಂತಾರೆ, ಒಂಥರ ಸೆನ್ಸಿಟಿವ್ ವಿಷಯ ಇದೆಲ್ಲ. ಸೊ ಅದಕ್ಕೆ ಅಷ್ಟೇ ಇವತ್ತಿನ ವಿಡಿಯೋ. I hope ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ. ಆ್ಯಂಡ್ ಇದಕ್ಕೆಲ್ಲ ಸಪೋರ್ಟ್ ಮಾಡಿದ್ದು ನನ್ನ ತಂಗಿ ಶ್ವೇತಾ, ನಮ್ಮ ಮಮ್ಮಿ, ನಮ್ಮ ಡ್ಯಾಡಿ ಎಸ್ಪೆಷಲಿ ಲಾಸ್ಟಿಗೆ ಬಂದರು, ಬಟ್ ಅವ್ರು ಕವರ್ ಆಗಲಿಲ್ಲ. ಸೊ ಇದಿಷ್ಟು ಅವ್ರ ಕಡೆಯಿಂದನೇ ಆಗಿದ್ದು. So and big thanks to Nivedita, ಒಂದು ಒಳ್ಳೆ ವಿಡಿಯೋ, I mean ಒಳ್ಳೆ ಥರ ಆ್ಯಕ್ಟ್ ಮಾಡಿ ಅವ್ರ ಅಮ್ಮನೆಲ್ಲ ನಂಬಿಸಿ ಮಾಡಿದ್ಲು. ಸೊ ಅವ್ರ ಅಮ್ಮ ಒಬ್ಬರನ್ನೇ ಮಾಡಿದಿದ್ರೆ ಇಷ್ಟೊಂದು ಪ್ರಾಬ್ಲಮ್ ಆಗ್ತಿರ್ಲಿಲ್ಲ ಅಂತ ಅನ್ಸುತ್ತೆ. ಎಲ್ಲರ ಮುಂದೆ ಮಾಡ್ಬಿಟ್ವಲ್ಲ, ಅದಕ್ಕೆ ಅದೊಂದು ದೊಡ್ಡ ಕ್ವೆಶನ್ ಮಾರ್ಕ್.
ನಮ್ಗೆ ಆಪ್ಷನ್ಸ್ ಇರ್ಲಿಲ್ವಲ್ಲ.
ಆಪ್ಷನ್ ಇರಲಿಲ್ಲ, because ನಾನು ನಾಳೆ ಬೆಳಗ್ಗೆ ಮತ್ತೆ ಹೊರಡ್ಬೇಕು ಇಲ್ಲಿಂದ, ಊರಿಂದ. ಸೊ ಅದಕ್ಕೇನೆ ಅಷ್ಟೇ ಇವತ್ತಿನ ವಿಡಿಯೋ.
ಬೆಳ್ಳಗೆ ಆಗಿದ್ರೆ ಇನ್ನೂ ಡಬಲ್ ಜನ ಇರ್ತಾರೆ.
ಇನ್ನ ಡಬಲ್ ಜನ ಇರ್ತಾರೆ, ಇನ್ನ ಓವರ್ ಆಗೆಲ್ಲ ರಿಯಾಕ್ಟ್ ಮಾಡ್ಬಿಡ್ತಾರೆ. ಇವಾಗ ಸ್ವಲ್ಪ ಕತ್ಲಾಗಿದೆ ಅಲ್ಲ, ಶಾಂತವಾಗಿದ್ದಾರೆ. ಇಷ್ಟು ಹೇಳ್ಬೇಕಾಗಿತ್ತು ಅಷ್ಟೇನೆ. ಸೊ I hope ನಿಮ್ಮೆಲ್ಲರಿಗೂ ಈ ಒಂದು ಪ್ರ್ಯಾಂಕ್ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಸೊ that ನನ್ನೆಲ್ಲ ವಿಡಿಯೋಸ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ, thank you so much for watching. Bye.